ನಿನ್ನ ಮಾರಿ ನೋಡಂಗ ಆಗೈತಿ. ಹೌದು ಹುಲಿ. ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ, ಏ ಲಡ್ಕಿ, ಎಲ್ಲಿ ಸಿಗುತ್ತಿ?
ಹಿಂದ.
ಎಲ್ಲಿ ಸಿಗುತ್ತಿ?
ಹಿಂದ ಮಂದಾಗ ಬೇಡ.
ನನ್ನ ಪ್ರೀತಿ ಎಲ್ಲ ಅಭ್ಯಾಸ ಏನಿದ್ರು ಮುಂದೆ ಮಂದೆಗೆ ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ, ಎಲ್ಲಿ ಸಿಗತಿ? ನಿನ್ನ ಜೋಡಿ ಕಸಮ ಮಾಡೋದೈತಿ. ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟು ಕೇಳ ಗೆಳತಿ. ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟು ಕೇಳ ಗೆಳತಿ. ಪವಿತ್ರ ನನ್ನ ಪ್ರೀತಿ, ಪ್ಯೂರ ನನ್ನ ಪ್ರೀತಿ, ನನ್ನ ಮರೆತು ನೀ ಹ್ಯಾಂಗ ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು, ನನ್ನ ಮರೆತು ನೀ ಹ್ಯಾಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟು ಕೇಳ ಗೆಳತಿ. ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟು ಕೇಳ ಗೆಳತಿ. ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನನ್ನ ಅಗಲಿ ನೀ ಹಂಗ ಇರ್ತಿ? ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹಂಗ ಇರ್ತಿ? ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ, ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ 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 ಹೃದಯ.
ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಹಗಲಗಲ ನನ್ನ ಪ್ರೀತಿ ನಿನಗ ಕಂಡಿ ಬಿಟ್ಟೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ.
ರತ್ನ, ಏ ರತ್ನ, ಯಾವ ದಾರಿ ಹಿಡಿದು ಹೋದಳಪ್ಪ? ಕರಿಜಾರಿ ಕಂಟ್ಯಾಗ ಹುಟ್ಟಿದಾಕಿ ಅಂತೀನಿ. ಏ ರತ್ನ, ಏ ನಿನ್ನ ಅವನ ರತ್ನ, ಏ ಪ್ರಶಾಂತಣ್ಣ, ನಿನ್ನ ಅಂಗಡಿ ಬಳಿ ಬಂದಾಳೆ ನೋಡಪ್ಪ. ಅವನವನ್ ಚಾಕ್ಲೇಟ್ ತಿನ್ನಾಕ ಬರ್ತೀಯೋ ಏನೋ ನಮ್ಮ ಹಂಡನ ಚೂ ಬಿಡು ಅಂದೆ. ಓ ನಿನ್ನ ಅವನ ಧನಿ ಕೊಡವ ಒಂದಿಟ್ಟು. ಯವ್ವ ಮಗಳ ರತ್ನ, ಬಾರೋ ನಿನ್ನ ಅವನ ಬಾ, ನಿಮ್ಮ ಅಪ್ಪ ಬಂದೀನಿ.
ಪಪ್ಪ, ಏಪ್ಪ, ನಾ ಇಲ್ಲೇ ಇದ್ದೀನಿ. ಸುಮ್ಮನೆ ಯಾಕೆ ಒದ್ರಾಕತ್ತಿ ನಾಯಿ ಒದ್ರದಂಗ?
ಯವ್ವ, ಈ ಮೂರಾ ಬಟ್ಟಿ ಕಂತ್ರಿ ದಾರ್ಯಾಗ ನೀ ಯಾಕೆ ಬಂದ್ಯೋ ಬೆಪ್ಪ?
ಹಾ, ನಾನ ಏಪ್ಪ, ನಾ ಹಿಂಗ ದಾರಿ ಹಿಡಿದು ಹೊಂಟಿದ್ನ, ಅಷ್ಟ್ರೊಳಗ ಒಂದು ನಾಯಿ ನನ್ನ ಕಡೆಯಾಕ ಬಂತ ಪಪ್ಪ.
ತಂಗಿ, ಅದೇನವ ಹುಚ್ಚ ನಾಯಿ ಹೆಂಗ ಕಚ್ಚಿ ಕೈ ಬಿಟ್ಟು ಹೋಗ್ಯಾನವ?
ಏ
ಅಲ್ರಿ, ಅದು ಮನ್ಯಾಗ ಸಾಕಿದ ವಚ್ಚ ಹೊಸ ನಾಯಿ, ಹಚ್ಚ ಅಂದ್ ಬಿಡಿಸ್ ನಾನೇ ನಿನ್ಸೀನ್ರಿ ಯಜಮಾನ್ರ.
ಏನಲೇ ಬಡಕ್ ಮೈ ಬಕ್ವಾಳ, ನೀನ ಬಿಡಿಸಿ ನಿಂದರ್ಸಿಯೋ ಏನ ಕಚ್ಚಾಕ ನಿಂದರ್ಸಿಯವ ಮಗಳ ರತ್ನ? ಈ ದಾರ್ಯಾಗ ನೀ ಯಾಕ ಬಂದ್ಯವ? ಯಾಕಂದ್ರ ತಂಗಿ, ಈ ದಾರ್ಯಾಗ ಬಾಳ ಡೇಂಜರ್ ನಾಯಿ ಅದಾವ.
ಹಾ.
ಒಂದು ಕೈ ಅಂತ ಬಂದ್ರ ಇನ್ನೊಂದು ಕುರ್ ಕುರ್ ಅಂತ ಬರ್ತೈತಿ. ಒಂದು ಭೌ ಅಂತ ಬಂದ್ರ ಒಂದು ಕೈ ಅಲ್ಲಾರ್ದ ಬಂದು ಕಚ್ಚ ಬಿಡ್ತಾವ.
ಇಲ್ಲಿ ಅಂತ ಯಾವ ನಾಯಿನೂ ಇಲ್ರಿ ಯಜಮಾನ್ರ. ಈ ನಮ್ಮ ಏರಿಯಾದಾಗ ಮಾಜಿ ಗ್ರಾಮ ಪಂಚಾಯತಿ ಏರಿಯಾ, ರಿಂಗರಾಜನ ಏರಿಯಾ ಅಂತ ಯಾವ ನಾಯಿನಾಗ ಇಲ್ರಿ ಯಜಮಾನ್ರ.
ತಂಗಿ, ಇವ ಯಾವ ಯಾವ ಎಷ್ಟು ಚಂದ ಮಾತಾಡ್ತಾನ.
ಹೇಳಪ್ಪ. ಇವ ಗೊತ್ತಿಲ್ಲ ಏನ್ ನಿನಗ? ಇವ ಈ ಊರ್ ಪಂಚಾಯತಿ ಮೆಂಬರ್ ಅದಾನ.
ಓಹೋ, ಇವನ ಒಂಟೆ ಹೋಟ್ನ್ಯಾಗ ಗೆದ್ದ ಬಂದ ಕರಿಜಿಟ್ಟ.
ಹಾ.
ಯಾಕವ ಈ ನಿನ್ನ ಹಣ ತುಂಬಿದ ಬುಟ್ಟಿಗೆ ತಾಗುತ್ತಾನೆ ಈ ಮೆಂಬರ?
ಫೋನ್ ಇಲ್ಲ ಗುರುತಿಲ್ಲ, ಅದೇ ಪುಟ್ಟು ತಗತ್ರಿ ಯಜಮಾನ್ರ.
ಲೇ ಮೆಂಬರ, ಈ ಮೊಸರಕ್ಕಿಗೆ ಕೊಡಿಸಬೇಡ ಮಗನ ನಿನ್ನ ಮಸಾಲೆ ಸಾಂಬಾರ. ನೀ ಹಾಲಿ ಇರ್ಬೋದು ಮಗನ, ನಾ ಮಾಜಿ ಅದೀನಿ ಮಾಜಿ. ಏನ್ ಒಂದ ಸಲ ನಿನ್ನ ನಾಯಿ ಏರಿಯಾದಾಗ ಬಿಟ್ಟಿ ಅಂದ್ರ ಅದ್ರ ಕತಿನೇ ಬೇರೆ ಆಕ್ಕೈತಿ ಮಗನ. ಹುಷಾರ ನಡಿಯವ, ಹೋಗೋಣ ಇಲ್ಲ ಮನೆಗೆ.
ಸ್ವಲ್ಪ ತಡ್ರಿ ಅಜ್ಜಾರ.
ಏ ಮಗನ, ನನಗ ಅಜ್ಜಾರ ಅಂದ್ರ ನಿನಗ ಕೊಡ್ತೀನಿ ಒಂದು ಗಜ್ಜ. ಅಲ್ಲಲೇ, ಇನ್ನ ಈಗ ಬಳಗಾನೂರ್ದವ್ರು ಫೋನ್ ಹಚ್ಚಾರ, ಹುಡುಗಿನ ಕುಡ್ತಿ ಮಾಡ್ಕೋರಿ ಸೌಕಾರ ಅಂತ. ಆ ಹುಡುಗಿ ಜೊತೆ 10 ಎಕರೆ ಹೊಲ, 20 ತೊಲಿ ಬಂಗಾರ ಕೊಟ್ಟು ಮದ್ವಿ ಮಾಡೋರು ಅದಾರ.
ಹೌದೌದು.
ಹತ್ತಾಕೊಂದು ಕಾರ, ಇರಾಕೊಂದು ಬಂಗ್ಲೆ, ಬೆಂಗಳೂರಿಗೆ ಹೋಗಾಕೊಂದು ಹೆಲಿಕಾಪ್ಟರ್ ಕೊಟ್ಟು ಮದ್ವಿ ಮಾಡೋರು ಅದಾರ. ಅದ್ರಾಗ ನನಗ ಅಜ್ಜಾರ ಅಂತೇನಲ್ಲಿ ಕರಿಕೋಜ. ತಂಗಿ ನಡಿಯವ್ವ, ಇನ್ನು ಹೋಗೋಣ.
ನಮ್ಮ ಅಪ್ಪ ಕುಣಿಗ್ ಹೋಗೋ ವಯಸ್ಸಾದ್ರೂ ಇನ್ನೂ ಪುಟ್ಯಾಕತ್ತೈತಿ. ಏಪ್ಪ, ಹೋಗೋಣ ಹಂಗಾರ.
ಹ್ಞೂ ನಡಿಯವ್ವ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ತ ತ ತ ತ.
ನಿನ್ನಂತ ಅಪ್ಪ ಇಲ್ಲ, ಬಾಳಲ್ಲಿ ನೀನೇ ಎಲ್ಲ.
ಇದೇನ ತೆಗೆದೇವ ತಂಗಿ ನೀ ಬೆಂಗಳೂರು ಕಾಲ ಹಾಕಿ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಅಲ್ಲ. ನಡೆ ಹಂಗಾರೆ ಹೋಗೋಣ.
ತ ತ ತ ತ ತಡ್ರಿ ಸೌಕಾರು.
ಯಾಕಲೆ ಮಗನ, ಇದನ್ನೆಲ್ಲ ಕೇಳಿ ನಿನ್ನ ಬಾಯಿ ಒಳಗ ಜೊಲ್ಲ ಸಿರಾಕತ್ತೈತೇನೋ ಮಂಗ್ಯನ ಮಗನ.
ಹಾ.
ಈಗ ಶಿಸ್ತಾಗಿ ಈ ದಸ್ತಿ ತಗೊಂಡು ನಿನ್ನ ಬಾಯಿ ವಾಗಾತಾಗಿ ಒರೆಸ್ಕೋರು ಮಂಗ್ಯ ಅಂತ ಕೇಳಿ ಸುಮ್ ಹೋಗ್ತೇವೋ ಏನ್ ಹಿಡಿದು ನಿನ್ನ ಕಟ್ಟಿ ಅಂದೇವೋ ಮೊಮ್ಮಗನ.
ಏ ಅಲ್ಲಪ್ಪ, ಮಂದಿ ಕಣ್ಣಿಗೆ ಮೋಸ ಮಾಡ್ಬೋದು. ಇಲ್ಲಿ ಕ್ಯಾಮ್ರಾ ಮೂರ್ ಶಿಕ್ಷಾರ ಅವರು, ನೀ ಮೊಬೈಲ್ ಕೊಟ್ಟು ದಸ್ತಿ ಅನ್ನಕತ್ತಿಯಲ್ಲ.
ಯವ್ವ, ಏ ನೀನ್ ಅವನ ಸುಮ್ಮ ಕುಂದ್ರು, ನೀನ್ ಅವನ
ಹಾ, ಇನ್ನ ನಿನ್ನ ಹೆಂಡತಿ ಕಳೆದು ಕೊಟ್ಟವಲ್ಲ.
ಮನ್ಯಾಗ ಊಟಕ್ಕೆ ಹಾಕಿ ಬಂದಿನವ, ಹಂಗ ಕೊಟ್ರಿ ಮಗ ಹೊಳಿ ಕೊಡಂಗಿಲ್ಲ.
ಹಾ, ಮತ್ತೀಗ ಮೊಬೈಲ್ ಕೊಟ್ಟು ಕೂತ ನಿನ್ನ ಕೈಯಾಗ
ಮೊಬೈಲ್ ಅವಂದೇ ಐತಿ ತಂಗಿಯದು, ನಂದಲ್ಲ.
ಕೊಡ್ತಾನ ಊಟ ಹಿಡ್ಕೋ ಬೇಗ.
ಬಾರವ ಇನ್ನ ಹೋಗೋಣ.
ಅಲ್ಲ, ಇವನ ಎಂತ ಕೆಚ್ಚಾಕೇನ್ರಿ ಮಗ ಅಂತೀನಿ. ಇವನ ಸುದ್ದಿ ಕೇಳಿ ನಮ್ಮಂತರ ವಯಸ್ಸಿನ ಹುಡುಗರು ಆಗಲೇಬೇಕು ಮುದುಕ ಕದಕ. ಇದು ಎಂತ ಕಾಲ ಬಂತಪ್ಪ, ರಾಮ ರಾಮ.
ಮಹಾರಾಷ್ಟ್ರ ಮಲ್ಲಿಗೆ ಹೂವ ನಿನ್ನ ಚಕ್ಕರಿಗೆ ಮಾವ, ಮಹಾರಾಷ್ಟ್ರ ಮಲ್ಲಿಗೆ ಹೂವ ನಿನ್ನ ಚಕ್ಕರಿಗೆ ಮಾವ, ಇಟ್ಟೇನು ನಿನ್ನ ಜೀವ, ಇಟ್ಟೇನು ನಿನ್ನ ಜೀವ, ಕೈ ಬಿಡದೆ ಬರಲಿಲ್ಲ. ನೀಯ ನಾಳಂಬೆ ನೀನ ಎಷ್ಟಂತ ವರ್ಣಿಸಲಿ ನಿನ್ನ, ನೀಯ ನಾಳಂಬೆ ನೀನ ಎಷ್ಟಂತ ವರ್ಣಿಸಲಿ ನಿನ್ನ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ್ ಚಂದ ನಾರ್ತಳು ಕೂದಲ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ್ ಚಂದ ನಾರ್ತಳು ಕೂದಲ. ಬರ್ತನಂತ ತೆರೆದಿಟ್ಟಾಳು ಅಕ್ಕಿಯ ಮನಿಯ ಬಾಗಿಲ. ನನ್ನ ಹೆಸರು ಯಾಕೆ ಹೋದ್ರಪ್ಪ ಹೋಳಿ ಉಣ್ಣಿ ಕಾಮ? ಹಿಂಗ್ಯಾಕೆ ನಿಂತಿಲೆ ಕೈಯ ಖರ್ಚಿ ಬಿಡ್ಕೊಂಡು ಹುಚ್ಚರ್ಗತೆ?
ಬಾಲೇ ರಾಮ, ನನಗ ಹುಚ್ಚಿಡ್ದು ಬಾಳ ತಾಗೈತಿ. ಈ ಸೀತಾಪತಿಗೆ ಹುಬ್ಬಳ್ಳಿಯಿಂದ ಹೆಣ ಕೊಡಾಕ ಬರ್ತಾರತ್ತ, ಹೌದಾ?
ಹೌದಲೇ, ನಾಳೆಗೆ ಬರ್ತಾರಂತ. ಇಲ್ಲೇ ಹಾಗೆ ಹೊಂಟಿದ್ದ ನಮ್ಮ ಭಾಷೆ ಮಾವ ಏನಂದ, ಏ ನಾಳೆಗೆ ಸೀತಾಪತಿ ಲಗ್ನ ಐತಿ ಅಂತ ಹೇಳಿಕೆ ನನಗ ಯಾದಿ ಬರ್ಸಕ್ ನನಗೆ ಹೇಳ್ಯಾನಲ್ಲ.
ಕೆರಾಗ್ ತಗೊಂಡ್ ಹೊಡ್ಕೋಬೇಕಲ್ಲೇ ನಮ್ಮಂತರ ವಯಸ್ಸಿನ ಹುಡುಗರು. ಈಗ ಈಗ ಮುದುಕರು ಲಗ್ನ ಆದ್ರೆ ನಮ್ಮಂತರ ಗತಿ ಏನು?
ಗಂಗಾವತಿಗೆ ಹೋಗಿ ಕಾಮಿಡಿ ಪ್ರಾಣೇಶನ ಮುಂದ ಭಜನ ಮಾಡ್ಕೋತ ಕುಂತ್ರಾತು. ಅದೆಲ್ಲ ಇರ್ಲಿ ಬಿಡು. ನಿಮ್ಮ ಪಂಚಾಯತಿ ಕಡೆಯಿಂದ ನಮಗೊಂದು ಕಾಂಟ್ರಾಕ್ಟರ್ ಕೆಲಸ ಆಯ್ತಾನ ಕೊಡಪ್ಪ. ನಿನ್ನ ಹೆಸರು ಮ್ಯಾಗ ನಾವು ಸ್ವಲ್ಪ ಮುಂದಕ್ಕೆ ಹಾಕಿವಿ.
ನಮ್ಮ ತಲೆನೀಗ ಪಂಚರ್ ಆಗಿ ಪಂಚಾಯತ್ ಆಗೈತಿ. ನಿನಗಿಲ್ಲಿ ಕೆಲಸಲೇ, ನಾಳೆಗೆ ಮನಿಗ್ ಬಾ. ಶಿವ ಹೇಳೇನು ಒಂದು ಕಟ್ಟಿ ಅಂಗಡಿ ಇಟ್ಟು ಕೊಡ್ತೀನಿ, ಮಾಡ್ಕೊಂಡ್ ತಿನ್ನಕತ್ತಿ.
ಅಲ ಮಗನ ಮೆಂಬರ, ಏನಿಟ್ಟು ಸ್ಕೆಚ್ಚ? ಇರ್ಲಿ ಇರ್ಲಿ, ಮಾಡ್ತೀನಿ ಮಗನ ನಿನಗ. ಯಾಕಂದ್ರ ಈ ಮೆಂಬರ್ ಪಕ್ಕ ಉಳ್ಳಾಳಿದ್ದಂಗ ಕಾಣ್ತಾನ. ಇರ್ಲಿ ಇರ್ಲಿ, ಯಾಕಂದ್ರ ಪಿಡೋನ್ ಹಿಡಿದು ಕೇಳಿದ್ರಾಯ್ತು. ಯಾಕಂದ್ರ ಇಂಥ ಮೆಂಬರ್ಗಳಿಗೆ ಬರೇ ಹುಡುಗಿಯರ ಚಿಂತಿ, ಅದನ್ನ ಬಿಟ್ರ ಬರೇ ರೊಕ್ಕದ ಚಿಂತಿ. ಇವು ಎರಡೂ ಸೇರಿ ಬಿಟ್ರ ಎಂತ ಮೂರು ಬಟ್ಟಿ ಉಡಾಳ ಮೆಂಬರ್ಗೆ ಇದನ್ನ ಬಿಡ್ಸಕ ಯಾವ ಮಕ್ಕಳಿಗೆ ಆಗೋದಿಲ್ರಿ. ಬರ್ತೀನಿ.
ನಂಬಿದ ಗೆಳೆಯನ ಕೈಯ ಕೊಟ್ಟಾದೆ.